ಆ ಶ್ರಮ ಪಟ್ಟಿರೋ ದುಡ್ಡಲ್ಲಿ ಹೆಂಡತಿ ಮಕ್ಕಳಿಗೆ ದುಡ್ಡು ಊಟ ತಗೊಳೋದು ಸಾಕು ಗುರು.
ಮನೆ ಈ ಕಡೆ ಪೊಸಿಷನ್ ನೋಡೋಣ.
ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬನು ಶ್ರೀಮಂತ ಆಗಿರೋದು ಕೂಲಿ ಮಾಡೋರು ಭಿಕ್ಷೆಗೆ ಹೋಗೋದು, ಕೂಲಿ ಮಾಡೋರು ಭಿಕ್ಷೆ ದುಡ್ಡು.
ಕರ್ಗಾದ ರಕ್ತ
ಎಲ್ಲ ಬಿ ಪಿ ಬೇಕಲ್ಲ ಬೇಕಾದ್ರು.
ಎಲ್ಲ ಬಿ ಪಿ ರಮ್ ಪವಾಡ,
ಓದಿ ಬಿ ಪಿ ಮಾಡಿ
ಓಟಿ ಬಿಂಬಿ ರಮ್ಮಿನ ಪವಾಡ.
ಗಬ ಗಬ ಅಂತ ಅದ್ರ ಮೇಲೆ ಪ್ರೀತಿ ತೋರಿಸಿ ತಿನ್ಕೊಬಿಡ್ತಾರೆ ಗುರು.
ನಮ್ಮ ಡೈರೆಕ್ಟರ್ ರಿಯಲ್ ಸಾರೋಗ್ಬಿಟ್ಟಿತ್ತು.
ಬಡವನ ಶ್ರಮ ಜಾಸ್ತಿ ಇರುತ್ತೆ ಗುರು.
ಪೂಜೆ ಹೇಳ್ತಾರೆ, ಪೂಜೆ ಹೆಂಗೆ ಅಂತ ಮಾಡ್ತಾರೆ.
ಇವನು ಇಷ್ಟು ಹಿಂಗೆ ಇಷ್ಟೊಂದು ಚೆನ್ನಾಗಿ ಮಾಡ್ದಪ್ಪ.
ಡೈರೆಕ್ಟ್ರೇ ಮರೆತ ಕ್ಷಣ.
ನಾವು ಯಾರು ಅಂತ ಕಾಣಕಲ್ಲ ಹಾಕೋಣ.
Okay, ready, action.
ಏಕೆ ಅಂದರೆ ಬೆವ್ರು ಸುರಿಸಿ ಸಂಪಾದನೆ ಮಾಡೋ ದುಡ್ಡು.
ದೇವ್ರು ಹಂಗೆ ಇರಲಿ, ದೇವ್ರು ಸುರಿಸಿ ದುಡ್ಡು ಸಂಪಾದನೆ ಮಾಡಿ.
ಹಾಂ, ಸಾಕು.
ಏಕೆಂದರೆ ಬೆವ್ರು ಸುರಿಸಿ
ದುಡ್ಡು ಸಂಪಾದನೆ ಮಾಡಿರ್ತೀವಿ.
ನಿಧಾನಕ್ಕೆ ಮಾತಾಡೋದು, ಆ ಥರ ಇಲ್ಲ ಇಲ್ಲಿ ಇವತ್ತು. ಹ್ಞೂ, ಯಾಕೆಂದರೆ ಬೇಜಾನ್ ದುಂದು ವೆಚ್ಚ ಮಾಡಿರ್ತೀನಲ್ಲ, ಅದು ಮನಸ್ಸು ತಟ್ಟಿಬಿಡ್ತದೆ.
ಹ್ಞೂ.
ಆಗ ನೋಡಿ ಮಾಡ್ಬೋದಾ? ಸಾಕು. ಇದು ಲೊಕೇಶನ್ ಸಾಕಾ?
ಬೆಳಕು ಕಡಿಮೆ ಆಯ್ತು. ಹ್ಞೂ.
ಎರಡು ಮಾಡ್ಕೋತಾರೆ, ಆದರೆ ತಿಂದು ಮುಗ್ಸೋಕ್ಕೆ ಅವ್ರಿಗೆ ಟೈಮೂ ಇರಲ್ಲ. ಬಾಯಿ ಅಂತ.
ನೀನು ಹೆಂಡತಿ ಅಳ್ಳಾಡ್ಸ್ಬೇಡ.
ಆಯ್ತು ಅಣ್ಣ, ಆಯ್ತು, ಏನು ಮಾಡೋದು ಸರ್?
ಹಾಂ ಹಾಂ ಹಾಂ, ಓಕೆ, ರೆಡಿ, ಆ್ಯಕ್ಷನ್.
ಆದರೆ ಅವ್ರು ತಿಂದು ಮುಗ್ಸೋಕ್ಕೆ ಟೈಮು ಇರಲ್ಲ, ಬಾಯಿ ಇರಲ್ಲ ಗುರು.
ಓಕೆ.
ಅಂತ ಬೇವ್ರ ದುಡ್ಡ ಖರ್ಚು ಮಾಡ್ಬೇಕಂದ್ರೆ ನೂರು ಸರಿ ಯೋಚನೆ ಮಾಡಬೇಕು. ಆಕ್ಷನ್. ಅಂತ ಬೇವ್ರ ದುಡ್ಡ ಖರ್ಚು ಮಾಡ್ಬೇಕಂದ್ರೆ ನೂರು ಸರಿ ಯೋಚನೆ ಮಾಡ್ಬೇಕು ಗುರು. ಫ್ರಿಡ್ಜಲ್ಲಿ ಸ್ಟೋರೇಜ್ ಆಗಿರ್ತಾವೆ ಗುರು.
ಹಾಂ, ಓಕೆ, ನೋಡಿ ಗುರು. ಆಮೇಲೆ ಡೈಲಾಗ್ಸ್ ಕರೆಕ್ಟ್ ಅಣ್ಣ. ಸ್ಟಾಪ್ ಮಾಡ್ಕೋತಾ ಇದ್ದೀರಾ?
ಇಲ್ಲ, ಪುಷು.
ಪುಷ್ಪ ಪುಷ್ಪ. ಒಬ್ಬ ಮನುಷ್ಯ ಅಣ್ಣ ಕಷ್ಟದಲ್ಲಿ ಸಿಕ್ಕಿದಾಗ ನಾವು ಕಷ್ಟ ಹೇಳ್ಕೊಳ್ಳೋಕೆ ಒಬ್ಬ ವ್ಯಕ್ತಿ ಬೇಕಂತ. ಯಾರೂ ಇಲ್ಲ ಅಂತ ಅಂದಾಗ ಏಕಾಂಗಿ ಆಗ್ಬಿಡ್ತೀವಿ. ಆಗ ಮನಸ್ಸು ಚಂಚಲ ಆಗ್ತದೆ, ಏನೇನೋ ಯೋಚನೆ ಮಾಡ್ತೀವಿ, ಯಾವ ಥರನೋ ಆಗೋಯ್ತೀವಿ, ಆತ್ಮಹತ್ಯೆಗೂ ಕೂಡ ಹೊಂಟೋಗ್ತದೆ ಮನಸ್ಸು. ಒಂದು ಕಷ್ಟ ಹೇಳ್ಕೊಳ್ಳೋಕೆ ಯಾರೂ ಸಿಕ್ಕಿರೋದಿಲ್ಲ. ಅಂಥ ಟೈಮಲ್ಲಿ ನಮ್ಮ ಅಣ್ಣ ಅವನು, ನಮ್ಮ ಮಂಜ, ನಮ್ಮ ಫ್ರೆಂಡು ಕೂಡ ಅಂತ ಸಿಕ್ಕಿರೋರು. ಆ ಕಾಲದಿಂದನೂ ಕೂಡ ಓದ್ತಾರೋ ಟೈಮಿಂದ ಕೂಡ ಇವತ್ತು ಕೂಡ ನಾನೊಬ್ಬ ಸಿನಿಮಾ ಮಾಡ್ತೀನಿ ಅಂತಂದ್ರೆ ನಮ್ಮೂರಲ್ಲೂ ನೇಗಾಡ್ತಾರೆ, ಸ್ನೇಹಿತರು ಕೂಡ ನೇಗಾಡ್ತಾರೆ, ಯಾವ ಕೈ ಜೋಡಿಸಲ್ಲ. ಸಿನಿಮಾ ಅಂದರೆ ತಮಾಷೆಯ, ಕಲೆ ಅಂದರೆ ತಮಾಷೆಯ, ಇದೇನು ಹಿಂಗೆ ಹೇಳ್ತಾ ಇದ್ದಾರೋ ಬೇಕಾದ್ರೆ ಮಾತಾಡ್ತಾರಲ್ಲ ಒಂದು ಅನ್ನೋ ಲೆಕ್ಕಾಚಾರ ನೋಡ್ತಾರೆ.
ನನ್ನ ಹಿಡಿ ಅಣ್ಣ. ಏ
ಆದರೆ ಇವನು ಪ್ರತಿಯೊಂದು ಕೂಡ ಭೇದಿಸ್ಕೊಂಡು ನಮ್ಮ ಸ್ವಾಮಿ ಇರೋ ಕಲೆ ನನಗೆ ಗೊತ್ತು, ಸ್ವಾಮಿ ಅಂದ್ರೆ ಏನು ನನಗೆ ಗೊತ್ತು ಅಂತೇಳಿ ನನ್ನ ಪ್ರತಿಯೊಂದು ಸೂಕ್ಷ್ಮಾಣು ಸೂಕ್ಷ್ಮ ಗೊತ್ತಿರೋದಕ್ಕೋಸ್ಕರ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ನನ್ನ ಜೊತೆ ಇರ್ತಾರೆ. ಆಮೇಲೆ ಲಾಸ್ಟ್ಗೆ ಒಂದು ಪಾತ್ರ ಬೇಕೇನಪ್ಪ ಅಂತ ನಾನು ಕೇಳಿದಾಗ ಏನು ಪಾತ್ರ ಅಂತ ಕೇಳೋದು, ಎಷ್ಟೊತ್ತು ನಾನು ಕೇಳೋದು, ಇಂಥ ಪಾತ್ರ ಮಾಡ್ಬೇಕು ಹಾಂ ಓಕೆ ಅಷ್ಟೇ. ಅದು ಒಂದು ಅಭಿಮಾನ, ಅದು ಸ್ನೇಹ, ಅದು ನಂಬಿಕೆ. ಸ್ನೇಹಕ್ಕೆ, ಪ್ರೀತಿಗೆ, ಜೀವನಕ್ಕೆ ಪ್ರತಿಯೊಂದು ಕೂಡ ನಂಬಿಕೆ ಕೂಡ ಬೇಸಿಕ್. ನಂಬಿಕೆನೇ ತಳಪಾಯ. ಅದು ನನಗೆ ಯಾಕೆ ನನ್ನ ಲೈಫ್ ಎಕ್ಸ್ಪೀರಿಯನ್ಸ್ ಹೇಳೋದು, ನನ್ನ ಜೀವನದಲ್ಲಿ ಮಾದರಿ. ಹಂಗಾಗಿ ಇವತ್ತು ಕೂಡ ಇವತ್ತು ಶೂಟಿಂಗ್ ಮಾಡೋದಾಗಲೂ ಕೂಡ ಅವನು ಯಾವುದೋ ಮೂಡಲ್ಲಿದ್ದ ಏನೋ ಒಂದಾಗಿತ್ತು, ಮನೆ ಪಕ್ಕದಲ್ಲಿ ಅಣ್ಣ ತಮ್ಮನ ಸುದ್ದಿ ಸರಿ, ಅಣ್ಣ ತಮ್ಮಂದು ಅವ್ರ ಮನೆ ಪಕ್ಕನೇ ಶವ ಸಂಸ್ಕಾರ ಆಯಿತು, ಸತ್ತಿದ್ರು, ಸಂಸ್ಕಾರ ಮಾಡಿ ಬಂದು ಕೂತಿದ್ದ. ಸಡನ್ಲಿ ಫೋನ್ ಮಾಡಿದೆ, ಪಾಪ ಬಂದಿಷ್ಟು ಮಾಡೋಣ ಅಷ್ಟೇ. ಅಡ್ವಾನ್ಸಾಗಿ ನಾನು ಹೇಳಿಲ್ಲ, ಏನೂ ಇಲ್ಲ. ಪ್ರತಿಯೊಂದು ಮೂವಿ ಮಾಡ್ಬೇಕಾದ್ರೂ ಪ್ರತಿಯೊಂದು ಸೀನ್ ಮಾಡ್ಬೇಕಾದ್ರೂ ಅಡ್ವಾನ್ಸಾಗಿ ಒಂದು ಮಾತು ಹೇಳೋದಿಲ್ಲ. ಈಗ ಬೇಕು ಮಂಜ, ಇನ್ನೊಂದು ಏನೋ ಪಾತ್ರ ಮಾಡಬೇಕು, ಅದೇನೋ ನಂಗೆ ಗೊತ್ತಿಲ್ಲ ಅಂತ ನಾನು ಹೇಳ್ದೆ ಮಾಡಬಾರ ಅಂತ ಅಷ್ಟೇ. ನನಗೊಬ್ಬ ಸ್ನೇಹಿತ, ಅಣ್ಣ ಎರಡು ಕೂಡ ಇದೆ.
ಕಟ್ ಮಾಡ್ದ.
ಓಕೆ, ಇದು ಲೈವ್ ಇಲ್ಲಿ ಏನು ಮಾಡೋದು, ಯಾಕೆಂದರೆ ನಾನು
ಹಾಂ,
ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ, ಶ್ರಮ ತಗೊಳ್ಳಿ ದಯವಿಟ್ಟು. ಹಂಗೆ ಕೂತಿದ್ದಾವೆ ಚೇಂಜ್ ಮಾಡ್ಕೊಳ್ಳಿ.
ಏನು ಬೇಕು?
ಆ ಮಗ ಶ್ರಮ ಎಲ್ಲ ಮುಗ್ದೋದ್ರಿ, ಸುಮ್ಮನೆ ಯಾಕೆ ಎಷ್ಟೋ ಜಾಸ್ತಿ ಮಾಡ್ತಾರೆ.
ನನಗೆ ಬೇಕಾಗಿರೋದು ಅದಲ್ವಲ್ಲ, ನನಗೆ ಶೂಟಿಂಗ್ ಎಲ್ಲ ಮುಖ್ಯ ಕಣ. ನೀವು ಕಷ್ಟಪಟ್ಟಿದ್ದು.
ಹಾಂ, ಅದು ಬೇಕು ಇಂಪಾರ್ಟೆಂಟ್.
ಹ್ಞೂ, ನನಗೆ ಶೂಟಿಂಗ್ ಯಾಕೆ?
ಹಿಡಿತಾರೆ, ಲೈವ್ ಹಿಡಿತಾರೆ ಅವನು.
ಹಾಂ,
ಇದು ಬೇಕಾಯ್ತದೆ ಅದುವೇ ಅಲ್ವಾ?
ಈ ಮುಗಿತ ಕಷ್ಟಪಟ್ಟು ಅಂತ ಪಾಪ ನಮ್ಮ ರಾಮ ನನಗೆ ಬಳಕೆ ಮಾಡಬೇಕು.
ನನಗೆ ಶೂಟಿಂಗ್ ಎಲ್ಲ ಮುಖ್ಯ.
ಹಂಗೆ ಬಿಡ, ಮತ್ತೆ ತಿರ್ಗಿ ಹಿಂಗೆ ಹೇಳ್ದ ನೋಡಲಿ.
ಫಸ್ಟ್ ನಾನು
ಹಾಂ, ಹೇಳಿ ಹೇಳಿ ಹೇಳು.
ಹೇಳ.
ಒಂದೊಂದು ರೂಪಾಯಿ ಕೂಡ ಒಳ್ಳೆ ಕೆಲಸಕ್ಕೆ ಸೇರಂಗೆ ಬಳಕೆ ಮಾಡಬೇಕು.
ಓಕೆ, ಸರಿ.
ಒಂದೊಂದು ರೂಪಾಯಿ ಕೂಡ ಒಳ್ಳೆ ರೀತಿಲಿ ಬಳಕೆ, ಅದೇ ಒಳ್ಳೆ ಕೆಲಸಕ್ಕೆ ಬಳಕೆ ಮಾಡೋಂಗೆ ಮಾಡ್ಬೇಕು ನೀನು.
ಒಳ್ಳೆ ಕೆಲಸಕ್ಕೆ ಸೇರಂಗೆ, ಒಳ್ಳೆ ಕೆಲಸಕ್ಕೆ ಸೇರಂಗೆ ಬಳಕೆ ಮಾಡಬೇಕು ಅಂತ.
ಹ್ಞೂ
ಫಸ್ಟಿಂದ
ಬಳಕೆ ಮಾಡಬೇಕು
ಒಳ್ಳೆ
ಹೇಳು, ಫಸ್ಟಿಂದ ಹೇಳು.
ಆಯ್ತದೆ, ಒಳ್ಳೆ ಕೆಲಸಕ್ಕೆ ಸೇರಂಗೆ ಬಳಕೆ ಮಾಡಬೇಕು.
ಕೆಲಸಕ್ಕೆ ಬಳಕೆ ಮಾಡೋಂಗೆ ಸೇರಂಗೆ.
ಓಕೆನಾ?
ಹಾಂ, ಇದರಲ್ಲಿ ಇನ್ನೊಂದು ಸರಿ ರೇಸ್ ಮಾಡೋಣ. ಒಂದೊಂದು ರೂಪಾಯಿ ಕೂಡ ಒಳ್ಳೆ ಕೆಲಸಕ್ಕೆ ಸೇರಂಗೆ ಬಳಕೆ ಮಾಡಬೇಕು.
ಒಂದೊಂದು ರೂಪಾಯಿ ಕೂಡ ಒಳ್ಳೆ ಕೆಲಸಕ್ಕೆ ಸೇರಂಗೆ ಬಳಕೆ ಮಾಡಬೇಕು.
ಬಾಯ್.
ಹಾಂ, ಸೂಪರ್.
ಡೈಲಾಗ್ಸ್ ಒಂದೊಂದು ಸರಿ ಹೋಗ್ಬೋದು, ಯಾಕೆಂದರೆ ಒಂದೊಂದು ರೂಪಾಯಿ ಕೂಡ.
ಓಕೆನಾ? ಓಕೆನಾ? ಸರಿ, ಸ್ಟಾರ್ಟ್.
ಒಂದೊಂದು ರೂಪಾಯಿ ಕೂಡ ಒಳ್ಳೆ ಕೆಲಸಕ್ಕೆ ಸೇರಂಗೆ ಬಾಳಿಕೆ ಮಾಡಬೇಕು.
ಹ್ಞೂ.
ಡೈಲಾಗ್ಸ್ ಅಲ್ಲಿ ಭಾಳ.
ಏನಾರು ಕುರು ಮಾಡ್ಕೊಂಡು ಏನೋ ಇದೊಂಥರ ಅದೇ ಅನ್ನಂಗಿದ್ರೆ ನಿಮ್ಮ ಮೆಟ್ರೋ ಎಕ್ಕಡದಕ್ಕೆ ಹೇಲ ಮೆತ್ಕೊಂಡು ಹೊಡೆದ್ಬಿಡಿ. ಅಲ್ಲ, ಅಷ್ಟೇ.
ಕೂಲಿ ಮಾಡೋ ದುಡ್ಡಲ್ಲಿ ಪ್ರತಿದಿನ ಕುಡ್ಕೊಂಡು ಬರೀ ಕೈಲಿ ಮನೆ ಹೋದರೆ ಸರಿನಾ?
ಹಾಂ.
ಅಷ್ಟು ಒಂದೊಂದು ಒಳ್ಳೆಯ.
ನಾನು ಒಂದು ಟೈಮಿನ ದೊಡ್ಡ ಕುಡ್ಕ ಆಗಿದೆ ಗುರು.
ಹಾಂ, ಸ್ಟಾಪ್ ಮಾಡೋಣ.
ದುಡ್ಡಲ್ಲಿ ನೀನು
ಹಾಂ, ಬರಲಿ.
ಹಾಂ.
ನೋಡೋಕ್ಕೆ ನೀನು ಶ್ರೀಮಂತ ಗುರು ನೀನು.
ಹ್ಞೂ.
ಸ್ಟಾಪ್ ಮಾಡೋಣ.